ನಾವೆಲ್ಲರೂ ಕಾತರದಿಂದ ಕಾಯ್ತಾ ಇರುವಂತಹ ಕ್ಷಣ. ಇಷ್ಟೂ ಅಭಿಮಾನಿಗಳು ಒಂದು ಸಂಜೆಯಿಂದ ಬಂದು ಕಾಯ್ತಾ ಇರೋದು ಒಬ್ಬರ ಧ್ವನಿಯನ್ನ ಕೇಳೋದಕ್ಕೆ, ಅವರ ಮಾತುಗಳನ್ನ ಕೇಳೋದಕ್ಕೆ. ನಮ್ಮ ಚಂದನವನದಲ್ಲಿ ಯಶಸ್ಸಿನ ಮಳೆಯನ್ನ ಸುರಿಸಿದಂತಹ, ಚಿನ್ನದ ಒಂದು ಯಶಸ್ಸನ್ನ ಕೊಟ್ಟಂತಹ ನಮ್ಮೆಲ್ಲರ ಪ್ರೀತಿಯ one and only golden star Ganesh sir. ಎಷ್ಟು ಒಳ್ಳೆಯವರು ಸರ್, ನನಗೋಸ್ಕರ ಚಾಕ್ಲೇಟ್ ತಗೊಂಬಂದಿದ್ದೀರಾ. Thank you, so sweet.
Welcome.
ಆ ಓಕೆ, ಅವ್ರು ಮಾತಾಡೋಕ್ಕಿಂತ ಮುಂಚೆ golden star ganesh sir ಅವರ ಅಭಿಮಾನಿಗಳು ಅವರಿಗಾಗಿ ಒಂದು ಪ್ರೀತಿಯ ಸನ್ಮಾನ. ಸೊ ಎಲ್ಲ ಅಭಿಮಾನಿಗಳು ganesh ಸರ್ನ ನೋಡೋದಕ್ಕೆ ಬೆಳಗಾಮಿಂದ ಬಂದಿದ್ದಾರೆ, ತುಮಕೂರಿಂದ ಬಂದಿದ್ದಾರೆ. So sweet, so sweet. Thank you ಎಲ್ಲ ganesh ಸರ್ ಫ್ಯಾನ್ಸ್ಗೆ. Thank you, thank you so much, thank you. ನೀನು ಸೈಕಲ್ ಗ್ಯಾಪಲ್ಲಿ ನನ್ನ ಫೋಟೋ ಒಂದು. Very good, thank you. Okay, thank you ಎಲ್ರಿಗೂ. ganesh ಸರ್, ನಿಮ್ಮ ಎಲ್ಲ ಫ್ಯಾನ್ಸ್ ಕಾಯ್ತಾ ಇದ್ದಾರೆ ನಿಮ್ಮ ಮಾತುಗೋಸ್ಕರ. ಸೊ ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ನನಗೆ ಸ್ಟೇಜ್ ಮೇಲೆ ಬರೋಕ್ಕಿಂತ ಮುಂಚೆ ಒಬ್ರು ಪಾಪ ಬಂದು ಪ್ರೀತಿಯಿಂದ ಎರಡು ಚಾಕ್ಲೇಟ್ ಕೊಟ್ಬಿಟ್ಟು, ಅಣ್ಣ ಇದು ನಮ್ಮ ಚಾರಿತ್ರ್ಯನಿಗೆ ವಿಹಾನ್ಗೆ ಕೊಟ್ಬಿಡಿ ಅಂತ ಹೇಳಿದ್ರು. Thank you, thank you very much.
ಅಯ್ಯಯ್ಯೋ, ನೀವ್ ಹೇಳತ್ತಾನೆ ಇವ್ ನಮ್ಮ ಹುಡುಗ ಬ್ಯಾಗಲ್ಲಿ ಹಾಕೊಂಬಿಟ್ಟ ದಪ್ಕಂತ. ಲೇ, ನನ್ನ ರೆಸ್ಪೆಕ್ಟ್ ಆದ್ರೂ ಉಳ್ಸೋದಲ್ವಾ? ಇದು ಇದು ನನ್ನ ಕಡೆಯಿಂದ ನೀವು ಕೊಡಿ ಸರ್, ವಿಯಾನ್ ಕೊಡಿ ಸರ್. ಕರೆಕ್ಟ್
ಅದು ಎಕ್ಸ್ಟ್ರಾ ಕೊಟ್ಟರು ಈಸ್ಕೋತೀನಿ, ನೋ ಪ್ರಾಬ್ಲಮ್.
ಹಂಗಂತೀರಾ ಸರ್? ಪರ್ಚೇಸ್ ಮಾಡ್ಕೊಡಿ.
Thank you, thank you. So ಇದು ಹೇಳುತ್ತೆ ganesh ನಿನಗೆ ಜವಾಬ್ದಾರಿ ಇದೆ, ಒಂದು ಫ್ಯಾಮಿಲಿ ಸಿನಿಮಾ ಮಾಡುವಂತಹ ಜವಾಬ್ದಾರಿ ಇದೆ ಅಂತ ತೋರಿಸುತ್ತೆ ಇದು. Thank you, thank you very much. So ಪ್ರತಿ ಸಲ ಸಿನಿಮಾ ಮಾಡಬೇಕಾದ್ರೂ ನಾನು ಯಾವಾಗಲೂ ಅಂದ್ಕೊಂಡಿರ್ತೀನಿ, ಒಟ್ಟಾರೆ ನನ್ನ ಸಿನಿಮಾ ನೋಡೋಕ್ಕೆ ಬಂದಂತಹ ಪ್ರೇಕ್ಷಕ ಮುಜುಗರಕ್ಕೆ ಒಳಗಾಗಬಾರ್ದು, ಅವನಿಗೆ ಕಸಿವಿಸಿ ಆಗಬಾರ್ದು, ಚಕ್ಲಗಳು ಇರಬೇಕು, ಜೀವನದಲ್ಲಿ ರಸಿಕತೆ ಇರಬೇಕು. ಆದರೆ ಮು ತುಂಬಾ ಇದಾಗಬಾರ್ದು, ನೋಡ್ಬೇಕಾದ್ರೆ ಅಯ್ಯಯ್ಯೋ ಅಯ್ಯಯ್ಯೋ ಪಕ್ಕದಲ್ಲಿ ಯಾರೋ ಇದ್ದಾರೆ ಹೇಗೆ ನಗೋದು ಅನ್ಸ್ಬಾರ್ದು. ಆ ಎಚ್ಚರಿಕೆನ ಯಾವಾಗಲೂ ಇಟ್ಕೊಂಡು ಮಾಡ್ತಾ ಇರ್ತೀನಿ. ಅದಕ್ಕೆ ಸಿಕ್ಕಿದಂಥ ಅವಾರ್ಡ್ ಇದು. krishnam pranaya sakhi ಸಿನಿಮಾ ಬಗ್ಗೆ ನಾನು ಭಾಳ ಮಾತಾಡಬೇಕು, ಅದನ್ನು ನಾನು ಪ್ರೀ ರಿಲೀಸ್ ಇವೆಂಟಲ್ಲಿ ಮಾತಾಡ್ತೀನಿ ಅನ್ನೋರೆ. ಬಟ್ ಇದು ತಗೋಬೋದು ನೀವು.
ಹೌದಾ ಸರ್?
ಹಾಂ,
ಕರೆಕ್ಟ್. ಮಕ್ಕಳಿಗೆ ಒಂದು ಚಾಕ್ಲೇಟ್ ಕೊಟ್ಟು ಹಂಚ್ಕೊಂಡು ತಿನ್ನಿ ಅಂತ ಹೇಳೋದು ಕೂಡ ಒಳ್ಳೆ ವಿಷಯ ಸರ್.
ಹೌದು, ಅದು ಮಕ್ಕಳಿಗೆ, ದೊಡ್ಡವ್ರಿಗಲ್ಲ.
ಹಂಗಂತೀರಾ? ಓಕೆ.
ಈ ಈ ಥರ ತಿನ್ನೋರ್ಗೆ ಕಿತ್ಕೊಂಡು ತಿನ್ನೋರು ಅಂತಾರೆ.
ಯಾಕೆ ಸರ್ ಸೀಕ್ರೆಟ್ಸ್ ಎಲ್ಲ ಹೇಳ್ತಿದ್ದೀರಾ, ಹಳೆ ಸೀಕ್ರೆಟ್ಸ್ ಎಲ್ಲ?
ಸುಮ್ಮನೆ. ಸುಮ್ಮನೆ.